ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಸಂಚಿಕೆಯಲ್ಲಿ ಮುಖ್ಯವಾದ ಒಂದು ವಿಚಾರ ಏನು, ನಾವೆಲ್ಲ ಏಕಾದಶಿ ವ್ರತವನ್ನು ಅನುಷ್ಠಾನ ಮಾಡ್ತೀವಿ, ನಮಗೆ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಮಾಡಲೇಬೇಕು ಏಕಾದಶಿ. ಕೆಲವರೆಲ್ಲ ನೀವು ಗಮನಿಸ್ಬೋದು, ಚಾತುರ್ಮಾಸ್ಯ ವ್ರತವನ್ನು ಬೇಕಾದರೆ ಪರಿಗಣಿಸಲ್ಲ, ಪಕ್ಕಕ್ಕೆ ಬಿಟ್ಬಿಡ್ತಾರೆ. ಏಕಾದಶಿ ಮಾತ್ರ ತಪ್ಪಲ್ಲ ಜೀವನದಲ್ಲಿ. ಹಾಗೆ ಒಬ್ಬರಿದ್ದರು, 10ನೇ ವರ್ಷದಿಂದ ಶುರು ಮಾಡಿದರು, 96 ವರ್ಷದವರೆಗೂ ಉಪವಾಸ. ಆಶ್ಚರ್ಯ, 80ರ ಮೇಲೆ, 70ರ ಮೇಲೆ, 60ರ ಮೇಲೆ, ಅಯ್ಯೋ ಚಿಕ್ಕ ವಯಸ್ಸಿನಲ್ಲೇ ಆಗಲ್ಲ. ಆದರೆ ಅವರೊಂದು ಅನುಷ್ಠಾನ ಮಾಡ್ತಾಯಿದ್ರು. ಏನಂದರೆ, ಪ್ರತಿ ಏಕಾದಶಿ ಒಂದು ಪಾರಾಯಣ ಅಂತ ಇಟ್ಕೊಳ್ಳೋದು. ಯಾವ ಪಾರಾಯಣ? ಅದು ವಿಷ್ಣು ಸಹಸ್ರನಾಮ ಪಾರಾಯಣ. ಈ ವಿಷ್ಣು ಸಹಸ್ರನಾಮ ಪಾರಾಯಣ ಅವರು ಪ್ರತಿ ಏಕಾದಶಿ ತಪ್ಪದೇ ಮಾಡ್ತಾಯಿದ್ರು. ಅದು ಎಷ್ಟು ಬಾರಿ? 7 ಸಲ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾಯಿದ್ರು. ಎಲ್ರಿಗೂ ಸಾಧ್ಯ ಇದೆ, ಬೇಕಾದಷ್ಟು ಸಲ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬಹುದು. ನಮ್ಗನ್ಸತ್ತೆ ಒಂದು ಸಲ ಪಾರಾಯಣ ಮಾಡಿದ್ರೆ ಅಯ್ಯೋ ಎಷ್ಟೋ ಗಂಟೆ ಆಗತ್ತೆ, ಏನಿಲ್ಲ. ಅದು ನಿಧಾನಕ್ಕೆ ಅಭ್ಯಾಸ ಮಾಡಿಕೊಂಡಷ್ಟು 10 ನಿಮಿಷದಲ್ಲಿ ಮುಗಿಸೋರಿದ್ದಾರೆ ವಿಷ್ಣು ಸಹಸ್ರನಾಮ ಪಾರಾಯಣ. ಆದರೆ ಕೆಲವರೆಲ್ಲ ದಿವಸವಿಡೀ ಒಂದೇ ಸಲ ಸಾಕು ನಮಗೆ ಅಂತ ಹೇಳೋರು ಇದ್ದಾರೆ. ಯಾಕೆಂದರೆ ಅರ್ಥ ಮಾಡಿಕೊಂಡು ಪಾರಾಯಣ ಮಾಡಬೇಕಲ್ಲ ವಿಷ್ಣು ಸಹಸ್ರನಾಮನ. ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಹಾಗೆ ಶಬ್ದ ಹೇಳಿದ್ರೆ ಫಲ ಸಿಗತ್ತಾ? ಹೀಗಿದೆ ನೋಡಿ. ಅವ್ರು ವಿಷ್ಣು ಸಹಸ್ರನಾಮ ಏಕಾದಶಿ ಮಾಡ್ತಾ ಇದ್ರಲ್ಲ ಪ್ರತಿ ಏಕಾದಶಿ, ಕೊನೆಗೆ ಏನಾಯ್ತು ಗೊತ್ತಾ? ಎಂಥ ಸೌಭಾಗ್ಯ ಅವ್ರಿಗೆ. 96 ವರ್ಷ ಆದಮೇಲೆ ಅವರ ಮೃತ್ಯುಶಯ್ಯೆ, ಮರಣಶಯ್ಯಲ್ಲಿದ್ದರು, ಮಲ್ಕೊಂಡಿದ್ರು. ಮಲ್ಕೊಂಡಿದ್ದಾಗ ಅವ್ರಿಗೆ ಎಚ್ಚರ ಇದೆ, ಅವ್ರಿಗೆ ಜ್ಞಾನ ಇದೆ, ನಾನು ಇನ್ನೇನು ಹೊರಡ್ತೀನಿ ಅಂತ ಜ್ಞಾನ ಇದೆ ಚೆನ್ನಾಗಿ. ಉಸಿರು ಬಿಗಿ ಹಿಡಿತು, ಕಷ್ಟ ಆಗ್ತಾ ಇದೆ, ಮೇಲೆ ವಾಯುವಿನ ಸಂಚಲನ ಕಂಠದ್ವರೆಗೆ ಬಂದಿದೆ, ಗೊತ್ತಾಗ್ತಾ ಇದೆ ಅವ್ರಿಗೆ ಇನ್ನು ನಾನು ಇರಲ್ಲ ಅಂತ. ಆದರೆ ಅಷ್ಟೊತ್ತಿಗೆ ಅಲ್ಲಿ ವಿಶ್ವಸಹಸ್ರನಾಮ ಪಕ್ಕಕ್ಕೆ ಯಾವಾಗಲೂ ಪುಸ್ತಕ ಇಟ್ಕೊಂಡಿದ್ರು, ಹಿಂಗೆ ತೋರಿಸಿದ್ರಂತೆ ಕೈಯಿಂದ, ಗೊತ್ತಾಯಿತು. ಒಂದಿಷ್ಟು ಜನ ಬ್ರಾಹ್ಮಣರು ಬಂದರು, ಎಲ್ಲ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದಾರೆ, ಒಂದು ಕಡೆ ಭಗವದ್ಗೀತೆ ಎಲ್ಲ ಕೇಳ್ತಾ ಇದ್ದಾರೆ. ಎಲ್ಲ ಕೇಳಿ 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 ಕೊನೆಗೆ ಅವರು ದೇಹತ್ಯಾಗವನ್ನು ಮಾಡಿದರು. ಅಂದರೆ ಅರ್ಥ ಏನು? ಒಬ್ಬ ವ್ಯಕ್ತಿ ತುಂಬ ಒಳ್ಳೆ ವ್ಯಕ್ತಿ, ಇವ್ರು ಮುಂದೆ ದೊಡ್ಡ ಗತಿಯನ್ನು ಪಡೀತಾರೆ ಅಂತ ಹೇಗೆ ಗೊತ್ತಾಗತ್ತೆ? ಒಬ್ಬ ವ್ಯಕ್ತಿ ಮರಣ ಆಗಬೇಕಾದ್ರೆ, ಸಾಯಬೇಕಾದ್ರೆ ಯಾವ ಥರ ಸಾವಾಯಿತು ಅನ್ನೋದು ಬಹಳ ಮುಖ್ಯ. ಕೆಲವರೆಲ್ಲ ರಾಮ ರಾಮ ಕೃಷ್ಣ ಕೃಷ್ಣ ಅಂತ ಬಾಯಿಂದ ಹೇಳ್ತಾ ಹೇಳ್ತಾ ಹೋಗ್ತಾರೆ.
ಕೆಲವು ವಿಷ್ಣು ಸಹಸ್ರನಾಮದಂತಹ ಪಾರಾಯಣ ಮಾಡ್ತಾ ಹೋಗಿರೋರು ಇದ್ದಾರೆ. ಅದರಲ್ಲಿ ಇಂಥ ಈ ವ್ಯಕ್ತಿಗೆ ಆ ಹಾಸಿಗೆ ಹಿಡಿದಾಗ ಎಲ್ಲರೂ ಕೂಡ ಅಕ್ಕಪಕ್ಕದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಆ ಕಿವಿಗೆ ಬೀಳ್ತಾ ಬೀಳ್ತಾ ಪ್ರಾಣತ್ಯಾಗ ಮಾಡಿದ್ದಾರೆ ಅಂದರೆ ಎಂಥ ಅದ್ಭುತ ಸಾವು, ಸೀದಾ ಅವರಿಗೆ ಸದ್ಗತಿ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಇದೆಲ್ಲ ಯಾಕೆ ಹೇಳಿದೆ ಅಂದರೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ಒಂದು ಫಲ ಏನು ಅಂದರೆ, ಜೀವನದಲ್ಲಿ ನಿಮ್ಗೆ ಎಂಥ ಆರೋಗ್ಯ ಸಮಸ್ಯೆ ಇರಲಿ ಎಲ್ಲ ಪರಿಹಾರ ಆಗುತ್ತೆ. ಅದು ಒಂದು ಸಾಕು ವಿಷ್ಣು ಸಹಸ್ರನಾಮ. ಜೊತೆಗೆ ಮರಣಕಾಲದಲ್ಲಿ ಎಲ್ರಿಗೂ ಸಾವು ಅನ್ನೋ ಹೆದರಿಕೆ ಇರುತ್ತೆ, ಆ ಹೆದರಿಕೆ ಬೇಡ, ಆರಾಮಾಗಿ ದೇಹತ್ಯಾಗ ಮಾಡಬೇಕು ಅಂದರೆ ಅದು ವಿಷ್ಣು ಸಹಸ್ರನಾಮ ಪಾರಾಯಣ. ಅದು ಏಕಾದಶಿ ದಿವಸ ಮಾಡೋದು ಬಹಳ ವಿಶೇಷ. ನಾವು ಚೆನ್ನಾಗಿ ತಿಂದುಕೊಂಡು ಕೂತ್ರೆ ನಿದ್ದೆ ಬರುತ್ತೆ, ತೂಕಡಿಸ್ತೀವಿ, ಅದು ಯಾವುದೂ ಆಗಬಾರ್ದು. ಚೆನ್ನಾಗಿ ಶುದ್ಧವಾಗಿ ಉಪವಾಸದಲ್ಲಿ ಸ್ವಚ್ಛವಾಗಿ ಒಳ್ಳೆಯ ಧ್ವನಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು, ಅದು ತುಂಬ ಜೋರಾಗಿ ಹೇಳಿದ್ರೆ ಉಪವಾಸಕ್ಕೆ ಭಂಗ ಆಗ್ಬೋದು, ಬೇಡ. ಆದರೆ ಮಧ್ಯಸ್ವರದಲ್ಲಿ, ತೀರಾ ಕಡಿಮೆನೂ ಅಲ್ಲ ತೀರಾ ಜೋರು ಅಲ್ಲ, ಮಧ್ಯಮ ಸ್ವರದಲ್ಲಿ ಆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು ಬಹಳ ವಿಶೇಷ. ಅದರಲ್ಲೊಂದು ಮಾತು, ಯಾವ ಕಾಲದಲ್ಲಿ ವಿಷ್ಣು ಸಹಸ್ರನಾಮ ಬಂದಿದ್ದು ನಮಗೆ ಗೊತ್ತು. ಅಲ್ಲಿ ಭೀಷ್ಮಾಚಾರ್ಯರು ಶರಮಂಚದಲ್ಲಿ ಮಲಗಿದ್ದಾರೆ, ಬಾಣಗಳು ಚುಚ್ಚಿದೆ ದೇಹಕ್ಕೆ. ಎಷ್ಟು ನೋವಂದರೆ ಭೀಷ್ಮಾಚಾರ್ಯರಿಗೆ ತಡಿಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಕಡೆ ಆ ಬಾಣಗಳು ರಕ್ತ ಸುರಿತಾ ಇದೆ. ಅಂತಹ ಸಂದರ್ಭದಲ್ಲಿ ಎಲ್ಲ ದಿಕ್ಕುಗಳಿಂದ ಪೀಡೆ ಆಗ್ತಾ ಇದ್ದಾಗ ಹೊರಗೆ ಬಂದ ನಾಮಗಳು ವಿಷ್ಣು ಸಹಸ್ರನಾಮಗಳು. ಎಂಥ ಅದ್ಭುತ! ಒಬ್ಬ ವ್ಯಕ್ತಿ ಸ್ತೋತ್ರ ಮಾಡಬೇಕಾದ್ರೆ ಖುಷಿಯಿಂದ ಸ್ತೋತ್ರ ಮಾಡೋದು ಬೇರೆ ದೇವರ ಹತ್ರ, ಆದರೆ ತುಂಬ ದುಃಖದಲ್ಲಿದ್ದಾಗ ಮನಃಪೂರ್ವಕವಾಗಿ ಸ್ತೋತ್ರ ಮಾಡ್ತಾನೆ. ದ್ರೌಪದಿ ದೇವಿ ಒಂದು ಆಡ್ಕೊಳ್ಳೋದಿದೆ ಆ ಸಂದರ್ಭದಲ್ಲಿ. ಅಲ್ಲ, ಒಂದು ಆಶ್ಚರ್ಯ ಅನ್ಸತ್ತೆ ನಮಗೇನು, ಇವರು ಭೀಷ್ಮಾಚಾರ್ಯರು ಮಲ್ಕೊಂಡಿದ್ದಾಗ ಹೊರಗೆ ಬಂದಿದ್ದೇನು ವಿಷ್ಣು ಸಹಸ್ರನಾಮ. ದ್ರೌಪದಿ ದೇವಿ ಅಂತಾಳೆ, ಅಲ್ಲ ನಿಮ್ಮ ಬಾಯಿಂದನ ವಿಷ್ಣು ಸಹಸ್ರನಾಮ ಬರ್ತಾ ಇರೋದು ಅಂತ. ಒಳ್ಳೆ ಕಥೆ ಆಯ್ತಲ್ಲ, ನನ್ನ ಬಾಯಿಂದಲೇ ಬರ್ತಾರೆ, ಅದು ಎಲ್ರಿಗೂ ಗೊತ್ತು ತಾನೆ, ಅದಲ್ಲೇನಿದೆ. ಅಲ್ಲ, ಅವತ್ತಿನ ದಿವಸ ನನ್ನ ವಸ್ತ್ರ ಅಪಹರಣ ಆಗ್ತಾ ಇತ್ತು, ಆ ಸಂದರ್ಭದಲ್ಲಿ ಸುಮ್ಮನೆ ಕೂತಿದ್ರಲ್ಲ, ಅಂಥ ನಿಮ್ಮಿಂದ ಈಗ ಬಾಯಿಂದ ವಿಷ್ಣು ಸಹಸ್ರನಾಮ ಬರ್ತಾ ಇರೋದಾ ಅಂತ. ಅಂದರೆ ಕೌರವರ ಸಭೆಯಲ್ಲಿದ್ದಾಗ ಭೀಷ್ಮಾಚಾರ್ಯರ ವರ್ತನೆ ಹೇಗಿತ್ತು, ಆದರೆ ಈ ಸಂದರ್ಭದಲ್ಲಿ ವರ್ತನೆ ಹೇಗಿದೆ? ಅದಕ್ಕೆ ಕಾರಣ ಏನು? ಅನ್ನ, ತಿಂದ ಅನ್ನ ಅದು ದುಷ್ಟರ ಅನ್ನ. ಹಾಗಾಗಿ ಅವತ್ತಿನ ದಿವಸ ಮಾತಾಡಲಿಲ್ಲ, ಸುಮ್ಮನಿದ್ರು ಆಚಾರ್ಯರು. ಆದರೆ ಇದೇ ಮರಣಶೈಲಿದ್ದಾಗ ಆ ಅನ್ನ ತಿಂದು ಏನೇನು ರಕ್ತವಾಗಿ ಪರಿಣಾಮ ಆಗಿತ್ತು, ಆ ರಕ್ತ ಎಲ್ಲ ಹರಿದು ಹೊರಗಡೆ ಹೊರಟೋಗಿದೆ. ದುಷ್ಟರ ಅನ್ನದ ರಕ್ತ ಹೋದ್ಮೇಲೆ ಬರೋದೇನು ಬಾಯಿಂದ, ಅದು ಸ್ವಚ್ಛ ವಿಷ್ಣು ಸಹಸ್ರನಾಮ ಬಂತು, 1000 ನಾಮ ಹೊರಗಡೆ ಬಂತು. ಇದನ್ನು ನಮಗೇನು ಸೂಚನೆ ಅಂದರೆ, ಶರಮಂಚದಲ್ಲಿ ಮಲಗಿದ ಭೀಷ್ಮಾಚಾರ್ಯರಿಗೆ ಅಷ್ಟು ನೋವನ್ನು ಪರಿಹರಿಸಿದ್ದು, ದುಃಖ ನೀಗಿಸಿ ದೇವರ ದರ್ಶನ ಕೊಡೋವಂಥದ್ದು ವಿಷ್ಣು ಸಹಸ್ರನಾಮ. ಅಂದರೆ ನಾವೇನು ಒಳ್ಳೆ ಆರಾಮ್ ಹಾಸಿಗೆ ಮೇಲೆ ಮಲ್ಕೊಳ್ಳೋರು ನಾವು.
ಏನು ಭೂಮಿ ಮೇಲೆ ಮಲಗ್ತೀವ? ನೆಲದ ಮೇಲೆ ಮಲಗೋ ಒಂದು ವ್ರತ ಇದೆ, ಭೂಶಯನ ವ್ರತ, ಅದೇನು ಮಾಡಲ್ಲ ನಾವು. ಏಕಾದಶಿ ದಿವಸ ವಸ್ತುತಃ ಹಾಸಿಗೆ ಮೇಲೆ ಮಲಗೋ ಹಾಗಿಲ್ಲ. ಆದರೆ ಏನು ಮಾಡೋದು, ಈಗಿನ ಕಾಲದಲ್ಲಿ ಏಕಾದಶಿ ಮಾಡೋದೇ ದೊಡ್ಡ ವಿಷಯ. ಅದರಲ್ಲಿ ಇಂಥ ವ್ರತಗಳೇ ಬೇರೆ ಬೇರೆ, ಅದು ಅಸಾಧ್ಯ. ಅಂತೂ ನಾವು ಮಾಮೂಲಿ ಹಾಸಿಗೆ ಮೇಲೆ ಮಲ್ಕೊಂಡಿದ್ರು ನಮಗೆ ಮನಸ್ಸಿನಲ್ಲಿ ದುಃಖ, ಏನೋ ವೇದನೆ, ಹಿಂಸೆ, ಎಲ್ಲ ದಿಕ್ಕುಗಳಿಂದ ತೊಂದರೆ. ಬೆಳಗ್ಗೆ ಎದ್ದರೆ ಯಾವ ಕಡೆ ಏನು ತೊಂದರೆ ಬರುತ್ತೋ, ಯಾರು ಏನು ಮಾಡ್ತಾರೋ, ತುಂಬ ಯೋಚನೆಗಳಿರುತ್ತೆ ಕೆಲವ್ರಿಗೆ. ಭೀಷ್ಮಾಚಾರ್ಯ ಅಂತ ಮಹಾನುಭಾವರಿಗೆ ಪ್ರಾಣ ಹೋಗ್ತಾ ಇದೆ, ಅವರೇನು ಚಿರಂಜೀವಿಗಳು ಅವ್ರದ್ದೇನು, ಆದರೆ ಅವ್ರ ಮನಸ್ಸು ಮಾಡಿದ್ದಕ್ಕೆ ಆಯಿತು. ಆದರೂ ಎಲ್ಲ ಕಡೆಯಿಂದ ನೋವಾದಾಗ ಅವ್ರ ನೋವು ನಮಗಾಗ್ತಾ ಇದೆಯಾ ಯೋಚನೆ ಮಾಡಿ? ಖಂಡಿತ ಇಲ್ಲ. ಅವ್ರ ನೋವು ಹೋಲಿಸಿದ್ರೆ ನಮ್ಗೆ ತುಂಬ ಕಡಿಮೆ ನೋವು. ಅವ್ರ ನೋವೇ ಹೋಗಿದೆ ವಿಷ್ಣು ಸಹಸ್ರನಾಮದಿಂದ ಅಂದಮೇಲೆ ನಮ್ಮ ನೋವು ಹೋಗದೇ ಇರುತ್ತ. ಹಾಗಾಗಿ ಈ ಏಕಾದಶಿ ದಿವಸ ಹರಿದಿನ ಅನ್ನುವ ಪ್ರಸಿದ್ಧವಾದ ದಿವಸ ಏನಿದೆ, ಇದರಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಬೇಕು. ಯಾಕೆ ಹೇಳ್ಕೊಳ್ಬೇಕು ಅಂದರೆ ನೋಡಿ, ಮೊದಲನೇ ಸಾಲು ಒಂದು ಬರುತ್ತೆ ವಿಷ್ಣು ಸಹಸ್ರನಾಮದಲ್ಲಿ, ವಿಶ್ವಂ ವಿಷ್ಣುರ್ ವಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಭೂತ ಭೂತ ಭೂತ, ನಮಗೆ ಭೂತ ಅಂದರೆ ಈ ಭೂತನೇ ನೆನಪು, ಪ್ರೇತ ಪಿಶಾಚ ಭೂತ. ನೋಡಿ, ಆ ಭೂತನೂ ಓಡೋಗುತ್ತೆ ವಿಷ್ಣು ಸಹಸ್ರನಾಮ ಹೇಳಿದರೆ. ಮತ್ತೊಂದು ವಿಶ್ವಂ ಅಂತ ಹೇಳ್ತಾರೆ. ಯಾಕೆ? ಇಡೀ ಜಗತ್ತಿನಲ್ಲಿ ನಾವೆಲ್ಲ ಯಾರ ಮಾತನ್ನು ಕೇಳ್ಕೊಂಡಿದ್ದೀವಿ? ಆ ದೇವ್ರ ಮಾತನ್ನ. ವಿಶ್ವ ಅಂತ ಅದಕ್ಕೆ ಅವನನ್ನು ಕರೆಯೋದು. ವಿಷ್ಣು ಅಂದ್ರೆ ಏನರ್ಥ? ಎಲ್ಲ ಕಡೆ ವ್ಯಾಪಿಸ್ಕೊಂಡಿದ್ದಾನೆ. ನೋಡಿ, ನೀವು ಮನೆಯಲ್ಲಿದ್ದರೂ ಪ್ರಾರ್ಥನೆ ಮಾಡಿದ್ರು ದೇವರು ನಿಮಗೆ ಅನುಗ್ರಹ ಮಾಡ್ತಾನೆ. ಯಾಕೆ? ಅವನು ನಮ್ಮಲ್ಲೂ ಇದ್ದಾನೆ, ಸುತ್ತಲೂ ಮುತ್ತಲೂ ಇದ್ದಾನೆ, ಎಲ್ಲಿದ್ರೂ ಕೂಡ ಅನುಗ್ರಹವನ್ನ ತಾನು ಮಾಡ್ತಾನೆ. ಹೀಗೆ ಈ ಭಗವಂತ ಎಲ್ಲ ಕಡೆ ಇದ್ದು ನಮ್ಮನ್ನ ಅನುಗ್ರಹಿಸ್ತಾ ಇದ್ದಾನೆ ವಿಷ್ಣು. ಅಲ್ಲಿ ಭೂತ ಭವ್ಯ ಭವತ್ ಪ್ರಭು. ಯಾಕೆ ದೇವರನ್ನು ನಾವು ಪ್ರಾರ್ಥನೆ ಮಾಡಬೇಕು ಅಂದರೆ, ನಿಮ್ಮ ಹಿಂದಿಂದು ಮುಂದಿಂದು ಈಗಿಂದು ಎಲ್ಲ ಗೊತ್ತಿದೆ, ಎಲ್ಲನೂ ನೋಡಿಕೊಂಡು ಕಾಪಾಡ್ತಾನವನು. ಅದರಿಂದ ಭೂತ ಭವ್ಯ ಭವತ್ ಪ್ರಭು, ಭೂತಕೃತಿ ಇಡೀ ಜಗತ್ತಿನಲ್ಲಿ ನಾವೆಲ್ಲ ಬಂದಿದ್ದೀವಿ ಅಂದರೆ ಹಿಂದಿನ ದಿವಸ ಆ ಪರಮಾತ್ಮನೇ, ಅವನೇ ನಮಗೆ ಪೋಷಣೆ ಮಾಡೋನು, ಅನ್ನ ಅದು ಇದು ಎಲ್ಲ ಕೊಟ್ಟು. ಅದರಿಂದ ಅವನನ್ನು ನಾವು ಮರೆಯೋ ಹಾಗಿಲ್ಲ. ಅವನ ಉಪಾಸನೆ ಏಕಾದಶಿ ದಿವಸ ಮಾಡೋದು ವಿಶೇಷ. ಯಾಕೆಂದರೆ ಏಕಾದಶಿಯಲ್ಲಿ ಅನೇಕ ಪುರಾಣಗಳಲ್ಲಿ ಹೇಳ್ತಾರೆ, ವಿಷ್ಣು ಸಹಸ್ರನಾಮ ಏಕಾದಶಿ ಪಾರಾಯಣ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಆರೋಗ್ಯ ಲಾಭ, ವಿಷ್ಣು ಸಾಯುಜ್ಯ ಪ್ರಾಪ್ತಿ ಅಂತ. ಅದೇ ದೇವ್ರ ಲೋಕಕ್ಕೆ ಹೋಗ್ತೀವಿ ಅಂತ ನಾವು ಅಂತೀವಿ. ದೇವ್ರ ಲೋಕಕ್ಕೆ ಈಗಲೇ ಯಾಕೆ ಹೋಗ್ಬೇಕು, ಇನ್ನೂ ಸ್ವಲ್ಪ ವಯಸ್ಸಿದೆ ನನಗೆ, ಬದುಕಬೇಕು ಅಂತ ಆಸೆ ಇದೆ ಅಂತ. ನೋಡಿ, ಯಾವ ಕ್ಷಣನಾದರೂ ಹೋಗಿ, ಚಿಂತೆ ಇಲ್ಲ. ಆದರೆ ಹೋದಾಗ ನರಕಕ್ಕೆ ಹೋಗಬಾರ್ದು, ಬೇರೆ ಕಡೆ ಹೋಗಬಾರ್ದು, ಒಳ್ಳೆಯ ಲೋಕಕ್ಕೆ ಸೇರಬೇಕಷ್ಟೆ, ಅದು ಮುಖ್ಯ. ಆ ರೀತಿಯಲ್ಲಿ ನೋಡಿದಾಗ ಏಕಾದಶಿ ದಿವಸ ಎಷ್ಟು ಬಾರಿನೋ ಅಷ್ಟು ವಿಷ್ಣು ಸಹಸ್ರನಾಮ ಪಾರಾಯಣ. ಇನ್ನೊಂದು ಹೇಳಿದ್ದಾರೆ, ತುಳಸಿ ಅರ್ಚನೆ ಮಾಡಬೇಕು. ಅದು ನಾವು ಬರೀ ಗೀತಾ ಜಯಂತಿ ಬೇರೆ ದಿವಸಗಳಲ್ಲಿ ಮಾತ್ರ ವಿಷ್ಣು ಸಹಸ್ರನಾಮ ಹೇಳೋದು, ದೇವರಿಗೆ ತುಳಸಿ ಅರ್ಚನೆ ಮಾಡೋದು ಅಂತಿದೆ. ಹಾಗಲ್ಲ, ಪ್ರತಿ ಏಕಾದಶಿನೂ ಕೂಡ ನೀವು ಆ ಸಹಸ್ರನಾಮಗಳಿಂದ ಸಹಸ್ರ ತುಳಸಿಯನ್ನು ಮಾಡಿ, ನೀವು ಜೀವನದಲ್ಲಿ ಏನು ಮಾಡಲಿಲ್ಲ ಅಂತ ಎಲ್ಲನೂ ಮಾಡ್ದಾಗ ಲೆಕ್ಕ. ಯಾಕೆಂದರೆ ಎಲ್ಲ ವ್ರತ ನಾವು ಚೆನ್ನಾಗಿ ಮಾಡ್ಲಿಕ್ಕೆ ಆಗಲ್ಲ.
ಎಷ್ಟೋ ವ್ರತಗಳಲ್ಲಿ ಲೋಪಗಳು ಆಗಿರುತ್ತೆ. ಆ ಎಲ್ಲ ಲೋಪ ಪರಿಹಾರ ಆಗಬೇಕು ಅಂತಾದರೆ ಈ ಏಕಾದಶಿ ದಿವಸ ಈ ವಿಷ್ಣು ಸಹಸ್ರನಾಮದ ಪಾರಾಯಣ ಬಹಳ ವಿಶಿಷ್ಟವಾದದ್ದು. ಇನ್ನು ಮಧ್ಯಕ್ಕೆ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಮಾತು ಬರುತ್ತೆ, ಸ್ವಸ್ತಿದಃ ಸ್ವಸ್ತಿಕೃತ್ ಸ್ವಸ್ತಿ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣ ಸ್ವಸ್ತಿ ಸ್ವಸ್ತಿ ಸ್ವಸ್ತಿ. ನಾವು ಯಾವತ್ತೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಏನಂತ? ನನಗೆ ಒಳ್ಳೇದಾಗಲಿ, ನಮ್ಮವ್ರಿಗೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ, ಸರ್ವೇ ಭವಂತು ಸುಖಿನಃ ಅಂತ. ಯಾಕೆ ತಥಾಸ್ತು ದೇವತೆಗಳಲ್ಲಿ ತಥಾಸ್ತು ಅಂತ ಇರ್ತಾರೆ ಅಂತ. ತಥಾಸ್ತು ಅನ್ಲಿ ದೇವತೆಗಳು, ಆದರೆ ಸ್ವಸ್ತಿ ಅಂತ ದೇವರು ಹೇಳಿದ್ರೆ ನಮ್ಮ ಮಂಗಳ ಆಗತ್ತೆ ಜೀವನದಲ್ಲಿ. ಸ್ವಸ್ತಿದಃ ಸ್ವಸ್ತಿಕೃತ್ ಸ್ವಸ್ತಿ, ದೇವತೆಗಳಿಗೆ ಮಂಗಳ. ಸ್ವಸ್ತಿ ಕೃತ್ ಅಂದರೆ ಮಂಗಳ ಮಾಡೋದು ಅಂತ ಅರ್ಥಲ್ಲ, ಮಂಗಳ ಕಳೆಯೋನು ಅಂತ ಅರ್ಥ. ಸ್ವಸ್ತಿಕೃತ್ ಯಾರಿಗೆ? ದೈತ್ಯರಿಗೆ. ಅವರಿಗೆಲ್ಲ ಸ್ವಸ್ತಿಯನ್ನ, ಮಂಗಳವನ್ನ ಕಳಿತಾನೆ ಅಂತ ಅರ್ಥ. ಹಾಗಾದರೆ ನಮ್ಮ ಜೀವನದಲ್ಲಿ ಸ್ವಸ್ತಿ ಆಗಬೇಕಾ? ಸ್ವಸ್ತಿ ಮಂಡಲ ಅಂತ ಒಂದು ಹಾಕ್ತಾರೆ, ಸ್ವಸ್ತಿ ಅಂತ ಬರೀತಾರೆ. ಇದೆಲ್ಲ ಆಗಬೇಕಾ? ವಿಷ್ಣು ಸಹಸ್ರನಾಮದ ಈ ನಾಮಗಳನ್ನು ಅವಶ್ಯವಾಗಿ ಪಾರಾಯಣ ಮಾಡಬೇಕು. ಇಲ್ಲಾಂದ್ರೆ ನೀವು ಇನ್ನೊಂದು ಕೆಲಸ ಮಾಡ್ಬೋದು. ಏನು? ಏಕಾದಶಿ ದಿವಸ ಬೆಳಗ್ಗೆ ಅಂದ್ರೆ ರಾತ್ರಿವರೆಗೂ ಒಂದು ನಾಮ, ಯಾವ್ದಾರೊಂದು, ಸ್ವಸ್ತಿ ಕೃದೇ ನಮಃ, ಸ್ವಸ್ತಿನೇ ನಮಃ, ಈ ಒಂದೇ ನಾಮ ಪೂರ್ಣ ದಿವಸವಿಡೀ ಹೇಳ್ಕೊಳ್ತಾ ಇರೋದು. ಈ ಥರ ನೀವು ಯಾವ್ದಾದ್ರು ಒಂದು ಅನಾರೋಗ್ಯ ಸಂದರ್ಭದಲ್ಲಿ ಇದ್ದಾಗಲೂ ಕೂಡ ನೀವು ಒಂದೊಂದು ನಾಮಗಳನ್ನು ಪಾರಾಯಣ ಮಾಡ್ತಾ ಇದ್ರು ಬಹಳ ವಿಶಿಷ್ಟವಾದ ಫಲ ಇದೆ. ಕೊನೆಗೆ ನೀವು ಬರ್ತಾ ಶಂಖಭೃನ್ ನಂದಕೀ ಚಕ್ರಿ ಶಾರ್ಗಧನ್ವಾ ಗದಾಧರಃ ರಥಾಂಗ ಪಾಣಿರಕ್ಷೋಭ್ಯ ಸರ್ವಪ್ರಹರಣಾಯುಧ. ದೇವರು ಹೇಗೆ ಬಂದು ಅನುಗ್ರಹ ಮಾಡ್ತಾನೆ ಅಂದರೆ, ರಥಾಂಗ ಪಾಣಿರಕ್ಷೋಭ್ಯ, ರಥದಲ್ಲಿ ಕೂತಿದ್ದಾನೆ, ಶಂಖ ಖಡ್ಗ, ದುರ್ಗಾದೇವಿ ಖಡ್ಗ ರೂಪದಲ್ಲಿರ್ತಾಳೆ ಭಗವಂತನ ಬಳಿ, ಎಲ್ಲ ಆಯುಧಗಳನ್ನು ತಗೊಂಡ್ಬರ್ತಾನೆ. ಸರ್ವ ಪ್ರಹರಣ ಆಯುಧ ಅಂತ. ಕೊನೆ ಆಯುಧ ಏನು ಗೊತ್ತಾ? ನಮ್ಮ ಹತ್ರನೂ ದೇವರೊಂದು ಆಯುಧ ಕೊಟ್ಟಿದ್ದಾನಂತೆ, ನೀವು ಈ ಆಯುಧ ಇಟ್ಕೊಳ್ಳಿ, ಯಾವ ದೈತ್ಯರು ನಿಮಗೆ ತೊಂದರೆ ಮಾಡಲ್ಲ. ಹಾಗಾದ್ರೆ ಯಾವ ಆಯುಧ? ಸರ್ವ ಪ್ರಹರಣ, ಎಲ್ಲವನ್ನೂ ನಾಶ ಮಾಡಿಸುವಂಥ ದೇವರ ನಾಮ ಸಹಸ್ರನಾಮ ಇದೇ ದೊಡ್ಡ ಆಯುಧ ಅಂತೆ. 1000 ಆಯುಧ ನಮಗೆ ದೇವರು ಕೊಟ್ಟಿದ್ದಾನೆ. ಬಾಯಿಂದ ಹೊರಗೆ ಹಾಕಿ, ಅಂದರೆ ಬಾಯಿಂದ ಹೊರಗೆ ಈ ನಾಮಗಳನ್ನು ಹಾಕಿದರೆ ಆ ದೇವರ ಅನುಗ್ರಹ ಆಗುತ್ತೆ. ಈ ನಿಟ್ಟಿನಲ್ಲಿ ಪ್ರತಿ ಏಕಾದಶಿ ದಿವಸ ಎಷ್ಟೆಷ್ಟು ಆ ವಿಷ್ಣು ಸಹಸ್ರನಾಮದ ಪಾರಾಯಣ ಮಾಡ್ತೀವೋ ಅಷ್ಟು ವಿಶಿಷ್ಟವಾಗಿ ಸಾವಿರಾರು ವಿಷ್ಣು ಸಹಸ್ರನಾಮಗಳಿಂದ ಸಾವಿರಾರು ಬಾರಿ ನಾವು ಮತ್ತೆ ಆ ಸ್ವರ್ಗಾದಿ ವಾಸಸ್ಥಾನಗಳಿಗೆ ಹೋಗ್ಬೋದು, ಶಾಶ್ವತವಾಗಿ ವಿಷ್ಣುಲೋಕ ಸಿಗತ್ತೆ. ಆದ್ದರಿಂದ ಇದನ್ನು ವಿಶೇಷವಾಗಿ ಏಕಾದಶಿ ದಿವಸ ಮಾಡಿ ನಿಮ್ಮ ಕುಲ ಕುಲ ಉದ್ಧಾರ ಆಗುತ್ತೆ, ಹಿಂದಿನ ಕುಲ ಮುಂದಿನ ಕುಲ ಎಲ್ಲ ಕುಲಗಳು ಉದ್ಧಾರ ಆಗುತ್ತೆ ಅಂತ ತಿಳಿಸ್ತಾ, ತಪ್ಪದೆ ಎಲ್ಲರೂ ಈ ಏಕಾದಶಿ ದಿವಸ, ಅದು ಯಾವ ಏಕಾದಶಿ ಆದರೂ ಸರಿ, ವಿಶೇಷವಾಗಿ ಅವತ್ತಿನ ದಿವಸ ಒಂದು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು ಅಂತ ಇಟ್ಕೊಳ್ಳಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.